ವಿಧಾನಸಭೆಯಲ್ಲಿ ವಿಧಾನಸೌಧದಲ್ಲಿ Rajyasabha ಚುನಾವಣೆಯ ಫಲಿತಾಂಶ ಬರುವಂತ ಸಂದರ್ಭದಲ್ಲಿ ಏನು ನಾಸೀರ್ ಹುಸೇನ್ ಅವರ ಒಂದು ಏನು ಅವರ ಜೈಬೇರಿ ಬೇರಿಸುವಂತ ಸಂದರ್ಭದಲ್ಲಿ ಘೋಷಣೆ ಕೂಗುವಂತ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧದ ಮೊಗಸಾಲೆಯಲ್ಲಿ ಈಗಾಗಲೇ ಕೂಗಿರುವಂತದ್ದು ಇದು ಸಾಕಷ್ಟು ವಿವಾದಕ್ಕೆ ಕೂಡ ಸೃಷ್ಟಿಯಾಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ವಿರೋಧ ಪಕ್ಷದ ನಾಯಕರಂತ RAshok ಅವರಿದ್ದಾರೆ. ಬನ್ನಿ ನೇರವಾಗಿ ಅವರನ್ನ ಮಾತಾಡಿಸ್ತೀನಿ. ಸರ್, ಈಗ ವಿಧಾನಸೌಧದ ಒಳಭಾಗದಲ್ಲಿ ಸಂಭ್ರಮಾಚರಣೆ ಸಮಯದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಎರಡು ಮೂರು ಬಾಗಿ ದೊಡ್ಡ ಮಟ್ಟದಲ್ಲಿ ಘೋಷಣೆಯನ್ನು ಕೂಗಲಾಗಿದೆ.
ಇವರೆಲ್ಲ ಕಾಂಗ್ರೆಸ್ ಅವರೇ ಕರ್ಸಿರೋದು. ಅವ್ರಿಗೆ ಟಿಕೆಟ್ ಕೊಟ್ಟಿದಾರಲ್ಲ, ಟಿಕೆಟ್ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರು. ಅವ್ರನ್ನ ಕರ್ಸ್ತವ್ರು ಯಾರು? ಕಾಂಗ್ರೆಸ್ ಅವರು. ಕೂಗಿಸ್ತವ್ರು ಯಾರು? ಕಾಂಗ್ರೆಸ್ ಅವರು. ಅವ್ರನ್ನ ಅಲ್ಲಿಂದ ಹೋಗೋಕೆ ಬಿಟ್ಟವ್ರು ಯಾರು? ಕಾಂಗ್ರೆಸ್ ಅವರು. ಇವ್ರಿಗೆ ನಿಜವಾಗೂ ಅವ್ರು ಇಲ್ಲ ಅಂತ ಹೇಳಿದ್ರೆ ಹೆಂಗ್ ಬಿಟ್ರು ಅವ್ರನ್ನ ಆಚೆ ಹೋಗಕ್ಕೆ ಹೆಂಗ್ ಬಿಟ್ರು? ವಿಧಾನಸೌಧದೊಳಗಡೆ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಅಂತ ಹೇಳಿದ್ರೆ ಈ ದೇಶದ ಈ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯಾ, ಸತ್ತಿದೆಯಾ? ಸತ್ತೋಗಿರೋ ಸರ್ಕಾರ. ನಾ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಮಾನ ಮರ್ಯಾದೆ ಇದ್ರೆ ಸಿದ್ದರಾಮಯ್ಯನವರು ಅವ್ರ ಸರ್ಕಾರ ಒಂದ್ ಕ್ಷಣನೂ ಕೂಡ ಅಧಿಕಾರದಲ್ಲಿ ಇರಬಾರ್ದು. ಪಾಕಿಸ್ತಾನ ಜಿಂದಾಬಾದ್ ವಿಧಾನಸೌಧದೊಳಗಡೆ ಏನ್ರಿ ಸರ್ಕಾರ ಬದುಕಿದ್ಯೇನ್ರಿ?
ಸರ್, ಈಗ ಈ ಒಂದು ಘೋಷಣೆಯಿಂದ ಕಾಂಗ್ರೆಸ್ ನಾಯಕರೇ ಇದ್ದಾರೆ ಅಂತೀರ, ಹಂಗಾರೆ ಕಾಂಗ್ರೆಸ್ ನಾಯಕರ ಪ್ರಚೋದನೆ ಅಂತಿರೋದು?
ಯಾರು ಕರ್ಕೊಂಬಂದವ್ರು ಯಾರು? ಟಿಕೆಟ್ ಕೊಟ್ಟವ್ರು ಯಾರು? ಅವ್ರ ಹಿಂಬಾಕಲ್ಲಿ ಹೆಂಗ್ ಬಂದ್ರು? ವಿಧಾನಸೌಧದೊಳಗಡೆ ಹೆಂಗ್ ಬಂದ್ರು? ಕೂಗಿದ್ಮೇಲೆ ಹೆಂಗ್ ಹೋದ್ರು? ಎಲ್ಲ ಕಾಂಗ್ರೆಸ್ ತಾನೆ. ಮೊನ್ನೆ ದೇಶನ ಇಬ್ಬಾಗ ಮಾಡ್ಬೇಕು ಅಂದ್ರಲ್ಲ, ಇವರೇ ತಾನೇ ಹೇಳಿದ್ದು. ದೇಶ ಇಬ್ಬಾಗ ಆಗ್ಬೇಕು ಅಂತ ಹೇಳಿದವ್ರು ಇವರೇ ತಾನೇ. ಭಾರತನ ಹೊಡಿಬೇಕು ಅಂತ ಹೇಳಿದವರು. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಅಂದ್ರೆ ಏನ್ರಿ? ವಿಧಾನಸೌಧ ಒಳಗಡೆ ಮಾಡ್ತಾರೆ ಅಂದ್ರೆ ಏನ್ರಿ? ಕಾಂಗ್ರೆಸ್ ಸರ್ಕಾರ ಬದುಕಿದ್ಯೇನ್ರಿ? ಕಾನೂನು ಸುವ್ಯವಸ್ಥೆ ಇಲ್ಲಿ ಬದುಕಿದೆಯಾ? ಸತ್ತೋಗಿದೆ ಕಾನೂನು ಸುವ್ಯವಸ್ಥೆ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ ರೀತಿಯಾದ ಘಟನೆಗಳು ಮರುಕಳಿಸಿದೆ ಅಂತೀರಾ ಹಾಗಾದ್ರೆ?
ಕಾಂಗ್ರೆಸ್ ಬಂದ್ಮೇಲೆ ಭಯೋತ್ಪಾದಕರನ್ನ ರಾಜಾರೋಷವಾಗಿ ಬೀದಿಯಲ್ಲಿ ಓಡಾಡ್ತಾ ಇದ್ರು. ಈಗ ವಿಧಾನಸೌಧ ಒಳಗಡೆನೂ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ ಅವ್ರು ಯಾರ ಪರ? ಪಾಕಿಸ್ತಾನ್ ಪರನ, ಭಯೋತ್ಪಾದಕರ ಪರನ, ಯಾರ ಪರ ಅನ್ನೋದು ಅರ್ಥ ಆಗ್ತಾ ಇದೆಯಲ್ಲ. ಏನು ಈಗ ಮುಖ್ಯಮಂತ್ರಿಗಳಾದವರು ಈ ಥರದ ಘಟನೆ ನಡೆದಾಗ ಅವರು ನಿಜವಾಗೂ ಅವ್ರಿಗೇನಾದ್ರೂ ಗೌರವ ಇದ್ರೆ ಒಂದ್ ಏಯ್ ನಾನು ಒಂದ್ ಕ್ಷಣನೂ ಕೂಡ ಇಲ್ಲಿರಲ್ಲ, ಪಾಕಿಸ್ತಾನ ಘೋಷಣೆಯನ್ನ ವಿಧಾನಸಭೆ ಒಳಗಡೆ ಕೂಗಿದ್ದಾರೆ ಅಂದ್ರೆ ನಾನು ಒಂದ್ ಕ್ಷಣನೂ ಇರಲ್ಲ ಅಂತ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅವ್ರು.